ಇದ್ರ ಮ್ಯಾಲೆ ರೇಟ ಇಲ್ಲ ಐತೆ ನೋಡಿರಿ ಇರೋದ್ರ ಒಂದು ನೂರ ತೊಂಬತ್ತೈದು ರೂಪಾಯಿ ಐತಿ ಇದ್ರ ಮ್ಯಾಲೆ ಅವರು ತೊಗೊಂಡದ್ದು ಎರಡು ನೂರ ಇಪ್ಪತ್ತು ರೂಪಾಯಿ ತೊಗೊಂಡ್ರು ಒಟ್ಟಿನಲ್ಲಿ ಒಂದು ಬೀರಿಗೆ ಇಪ್ಪತ್ತೈದು ರೂಪಾಯಿ ಜಾಸ್ತಿ ತಗೊಂಡ್ರು ನೀವು ನೋಡಿರಿ ಇದ್ರ ಮೇಲೆ ಅಧಿಕಾರಿಗಳಿಗೆ ಏನು ಮನವಿ ಕೊಡ್ತಿಲ್ಲ ಮೇಲಾಧಿಕಾರಿಗೆ ಮತ್ತು ಈ ತಾಲೂಕಾ ಅಬಕಾರಿ ಅಧಿಕಾರಿಗೆ ಡಿ ಸಿಗೆ ಸಚಿವರಿಗೆ ನಾವಂತೂ ಮನವಿ ಸಲ್ಲಿಸ್ತೀವಿ ಒಂದು ವೇಳೆ ಕ್ರಮ ಕೈಗೊಳ್ಳಲಿರ್ತಂದ್ರೆ ಈಗ ತಾಲೂಕು ತಹಸೀಲ್ದಾರ್ ಮುಂದೆ ಅಥವಾ ಡಿ ಸಿ ಆಫೀಸ್ ಮುಂದೆ ನಾವು ಏನು ಮದ್ಯಪ್ರಿಯರನ್ನು ಕರ್ಕೊಂಡು ತಮ್ಮ ಇಲಾಖೆ ಮುಂದೆ ನಾವು ಧರಣಿ ಕೂಡ ಕುಂದಿರ್ತೀವಂತ ತಮ್ಮ ತಮ್ಮ ಮುಂದೆ ಹೇಳಿಕೆ ನಾವು ಹೇಳಕ್ಕೆ ಇವು ಎರಡು ಮೂರು ಬಿಲ್ ನಾವು ಫೋನ್ಪೇ ಮುಖಾಂತರ ಕಟ್ಟಿದ್ದು ಅದು ಅನೂಷಿ ಎಂ ಜಾಧವ್ ಅಂತೇಳಿ ಅವ್ರ ಅಕೌಂಟಿಗೆ ಹೋಗಿತ್ತು ಅಲ್ಲೇ ನಮಗೆ ಫೋನ್ಪೇ ಮಾಡೋಕ್ಕೂ ಅವರು ಅಂಗಡಿಯನ್ನು ಸ್ಕ್ಯಾನರ್ ಬೇಕು ಅವ್ರ ಅಂಗಡಿಯನ್ ಸ್ಕ್ಯಾನರ್ ಸ್ಕ್ಯಾನ ಅನೂಷಿ ಎಂ ಜಾಧವ್ ಅಂತೇಳಿ ನಾನು ಸೋಮಚೂರಿ ಅಂತೇಳಿ ಸಮಾಜ ಸೇವಕ ನಿನ್ನೆ ದಿನ ಗಲಗಲಿ ಒಳಗೆ ಒಂದು ಗಾಯತ್ರಿ ಬಾರಿಗೆ ಅಂಥೇಳಿ ನಾವೊಂದಿಷ್ಟು ನಮ್ಮ ಗೆಳೆಯ ನಾನು ಕೂಡ್ಕಿಸಿದ ಒಂದು ಬೀರ್ ಬಾಟ್ಲಿ ಹೇಳಿ ನಾವು ಹೋಗಿದ್ವಿ ಅಲ್ಲಿ ಎರಡು ಟುವರ್ಗ ಬೀರನ್ನು ತಗೊಂಡಿವ ಗಾಯತ್ರಿ ಬಾರ್ನ್ಯಾಗ ಗಾಯತ್ರಿ ಬಾರ್ನ್ಯಾಗ ಟುವರ್ಗ ಅದರ ಎಮ್ ಆರ್ ಪಿ ರೇಟ್ ನೋಡಿ ಆ ಟುವರ್ಗಗಳು ಕೂಡ ಇಲ್ಲೇ ತಂದಿವ್ರಾವ ಇಲ್ಲಿದ್ದಾವ್ ಇವ ಎರಡು ಅಲ್ಲಿಂದ ಅಲ್ಲಿಂದ ಇವ ಇವ್ರ ನಾವೇನು ಡ್ರಿಂಕ್ ಮಾಡೋರಲ್ಲ ಸಮಾಜ ಸೇವಕರು ನಮಗೆ ಅಲ್ಲಿ ರೇಟ್ ಭಾಳ ಜಾಸ್ತಿ ಕೊಡ್ತಾರನ ನಾವು ಅಲ್ಲಿಗೆ ಹೊರದ ಕರೆ ಜಾಸ್ತಿ ರೇಟ್ ಕೊಡ್ತಾರನ ಬಟ್ ಅಲ್ಲಿ ಹೊರದ ಹೊರಗುಳ್ ಅವರು ಎಷ್ಟು ತಿಳ್ ಕೇಳಿದ ಕೂಡನಾ ಇಲ್ಲರಿ ಎರಡುನೂರ ಇಪ್ಪತ್ತು ರೂಪಾಯಿ ಅನ್ನೋ ನಾವು ಎರಡೂ ಸೇರಿ ನಾಲ್ಕುನೂರ ನಲ್ವತ್ತು ರೂಪಾಯಿ ನಮ್ಮ ಗೆಳೆಯನ ಫೋನಲ್ಲಿ ಫೋನ್ಪೇ ಮಾಡಿದ್ವಿ ಅವ್ರಿ ನಾಲ್ಕುನೂರ ನಲ್ವತ್ತು ರೂಪಾಯಿ ನಂತರ ಅವ್ರ ಮಗಗೆ ನಾವು ದೂರವಾಣಿ ಮುಖಾಂತರ ಸಮೀಪ ಬಂದು ಅದರ ಅದ್ರ ರೇಟ್ ಅವಾಗ ನೋಡಿದ್ದೀವಿ ನಾವು ಕೆಳಗಡೆ ನೋಡಿದಾಗ ಒಂದೂರ ತೊಂಬತ್ತೈದು ಐತಿ ಮತ್ತು ಇನ್ನು ನೀವು ಜಾಸ್ತಿ ತೊಗೊಂಡ್ರಲ್ಲ ತನ್ನ ಏ ಅದೆಲ್ಲ ಏನಿಲ್ಲ ಈ ಬಂದಿದ್ರು ಇಲ್ಲೇ ಕೇಳಿ ನನಗೆ ಅಂತೇಳಿ ಅವ್ರು ಆವಾಗ ದಬಾಯಿಸ್ತಿದ್ರು ನಿನ್ನೆ ಮತ್ತು ಆದ್ರೆ ನಾವು ಅಷ್ಟಕ್ಕೆ ಅವ್ರು ಏನು ಬಿಡ್ಬೇಕು ದೊಡ್ಡವ್ರವರು ಅಂತೇಳಿ ನಾವು ಏನು ಹೋಗ್ಲಾಕ ಬಿಡತ್ತೆ ಬಿಟ್ಟಿದ್ದೀವಿ ಸಾಯಂಕಾಲ ಮತ್ತು ಅವ್ರ ತಂದೆಯವರು ಎಂಟು ಐವತ್ತೆರಡು ನಿಮಿಷಕ್ಕೆ ನನಗೆ ಕಾಲ್ ಮಾಡಿದರು ಎಂಟು ಗಂಟೆ ಐವತ್ತೆರಡು ನಿಮಿಷಕ್ಕೆ ಕಾಲ್ ಮಾಡಿ ಏ ನಮ್ಮ ನಿನ್ನ ಆ ನಂಬರ ನೈನ್ ಸೆವೆನ್ ಫೋರ್ ಒನ್ ತ್ರಿಬಲ್ ಸಿಕ್ಸ್ ಏಟ್ ಫೈವ್ ಏಟ್ ಈ ನಂಬರ್ನಿಂದ ನನಗೆ ಕಾಲ್ ಬಂತು ಅವರು ಈ ನಂಬರ್ನಿಂದ ಮಾತಾಡಿ ನಾ ಮೋಹನ್ ಜಾಧವ್ ಅಂತೇಳಿ ಇದೇ ನಂಬರ್ಲಿ ಆ ಮಾತಾಡಿ ಮಾತಾಡ್ತಾ ಮಾತಾಡ್ತಾ ಏನಂದ್ರೆ ಅವರು ಇಲ್ಲ ನಮ್ಮ ಮಗೇನ ಭಾಳ ಮಾತಾಡಿರತ್ತೆ ನೀವು ಬಾರ್ ಅಂಗಡಿಗೆ ಒಂದು ಕೇಸಿಂದ ರೇಟ್ ಅದು ಏನು ಭಾಳ ಕೇಳಕತ್ತಿರತ್ತೆ ನಿಮ್ಮದೆಲ್ಲ ನಾನು ತಿಳ್ಕೊಂಡಿನಿ ನಿಮ್ಮ ಬಗ್ಗೆನೂ ನಾ ಎಲ್ಲ ಎಲ್ಲ ಬಗ್ಗೆ ವಿಚಾರ ಮಾಡೀನಿ ನೀವು ನಮ್ಮ ಅಂಗಡಿಗೆ ಯಾಕೆ ಕೇಳಕ್ಕೆ ಬರ್ತೀರಿ ಅಲ್ಲ ನಾ ತಗೊಂಡಿದ್ದೆ ಅವ್ರ ಮಣಿ ಅವ್ರ ಅಂಗಡಿಯನೂ ಇವೆಲ್ಲ ನಾ ಮತ್ತು ಬೇರೆ ಅಂಗಡಿಗೆ ಹೆಂಗೆ ಕಿ ಕೇಳಕ್ಕೆ ಬರುತ್ತೆ ಅವ್ರ ಅಂಗಡಿಯಾಗಿ ತಗೊಂಡಂತ ಅವ್ರ ಅಂಗಡಿಯಾಗಿ ಪ್ರಶ್ನೆ ಮಾಡ್ಬಾರ್ದು ಒಂದು ರೀತಿ ಏನು ಎಲ್ಲ ಹೇಳು ನಿಮ್ಮೂರಿಗೆ ಬಾ ಅಂತ ಬರ್ತೀವಿ ಬೇಕಾದ್ರೆ ನೀನ ಇಲ್ಲೇ ಬಾ ಅದೇನು ಏನು ಯಾರು ಮುಂದೆ ಹೇಳ್ತಿ ಹೇಳು ಏನು ಸು ನ್ಯೂಜಿನಾಗ ಸುದ್ದಿ ಮಾಡ್ತಿದ್ರೆ ಮಾಡೋ ಅಂತೇಳಿ ನನಗೆ ಭಾಳ ದಬಾಣಿಕೆ ಹಾಕಿದ್ರು ಇದೆಲ್ಲ ನಡೆಯಂಗಿಲ್ಲ ನಾವು ನಮಗೂ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ ಎಸ್ ಪಿ ಮುಂದೆ ಹೋಗಿವಿ ಅಲ್ಲಿ ಹೋಗಿವಿ ಅಂತೇಳಿ ನನಗೆ ನಿನ್ನ ಜೀವ ಬೆದರಿಕೆ ಹಾಕಿದ್ದಂತ ಸತ್ಯ ಆಡಿಯೋ ರಿಲೀಸ್ ಮಾಡ್ತಾನೆ ನಿನ್ನ ಮಾತಾಡಿದ್ದು ಎಂಟು ಐವತ್ತೆಡಕ್ಕೆಲ್ಲ ಅವ್ರ ಸಂಭಾಷಣೆ ಏನು ನನಗೆ ತಮಗೆ ನಾ ಈ ವೇದಿಕೆ ಮುಖಾಂತರ ವ್ಯಕ್ತಪಡಿಸ್ತೀನಿ ಅಬಕಾರಿ ಇಲಾಖೆಗಂತೂ ಮೊದಲು ದೂರು ಕೊಡ್ತೀವಿ ಸ್ಪಷ್ಟನೆ ನಮಗೆ ಆ ಗಾಯತ್ರಿ ಭಾರ ಒಂದು ರೀತಿ ಅವರು ಇಲ್ಲ ಅದನ್ನು ತಿದ್ಕೋತೀವಿ ಮಾಡ್ತೀವಿ ಅನ್ನೋ ಸಂಭಾವನೆ ಅವರಲ್ಲಿ ಬರಲಿಲ್ಲ ಇಲ್ಲ ನಾವು ಇನ್ನು ಕೊಡೋದ ಹಿಂಗೆ ಅನ್ನೋ ದೃಷ್ಟಿಯೊಳಗೆ ಮಾತಾಡಿದರು ಅದಕ್ಕೆ ಆ ಬಾರ ಅಂಗಡಿ ಮೇಲೆ ಯಾಕ್ಷನ್ ಮಾಡಿರತ್ತೇಳಿ ಅದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆಗೆ ಮತ್ತು ಅಬಕಾರಿ ಸಚಿವರಿಗೆ ನಾವು ಏನೈತಿ ದೂರು ಕೊಡ್ತೀವಿ ಅದನ್ನು ನಮ್ಮ ಪ್ರಕಾರ ಈ ಮಧ್ಯಪ್ರಿಯರಿಗೆ ಭಾಳ ಅನ್ಯಾಯ ಆಗತ್ತೆ ಅಲ್ಲಿ ಇದು ಒಂದ ಅಂತಲ್ಲ ಎಲ್ಲ ಇದು ಒಂದು ಬಿಯರ್ಗೆ ಅಷ್ಟ ಅಂತಲ್ಲ ಬೇರೆ ಬೇರೆ ಐಟಮ್ಸ್ ತೊಗೊಂಡ್ರು ಕೂಡ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟೇಜ್ ಜಾಸ್ತಿ ಬೆಲೆ ಅಂತೇಳಿ ಅಲ್ಲಿ ಎಲ್ಲ ಸಾರ್ವಜನಿಕರು ಮಾತಾಡುವಂಥದ್ದು ಅದ್ರ ಪ್ರಕಾರ ನಾವು ಅಲ್ಲಿ ಹೋದದ್ದು ಬಟ್ ಇದನ್ನು ನಾವು ಕ್ರಮ ಕೈಗೊಳ್ಳಾಕ ಮೇಲಾಧಿಕಾರಿಗಳಿಗೆ ಕೊಡ್ತೀವಿ ಮುಂದೆ ಅವರು ಏನು ಅನ್ನೋದು ನನ್ನ ನಂತರ ನಾವು ಆಮೇಲೆ ತಿಳಿಸ್ತೀವಿ ಅವರು ಮೋಹನ್ ಜಾಧವರು ನನಗೆ ಫೋನ್ ಎಜುಕೇಷನ್ ಮಾತಾಡಿದ್ದು ಇದೇನೈತಿಲ್ಲ ನೈನ್ ಸನ್ ಫೋರ್ ಒನ್ ತ್ರಿಬಲ್ ಸಿಕ್ಸ್ ಏಟ್ ಫೈವ್ ಏಯ್ಟ್ನಿಂದ ಏನು ಬಂದೈತಿಲ್ಲ ಇದ್ರೊಳಗೆ ಬಂದಿದ್ದು ನನ್ನ ತಿಳಿಸ್ ಸಂಪೂರ್ಣ ಆಡಿಯೋ ಐತಿ ತಮಗೆಲ್ಲ ತಮಗೆ ಇದು ಕೊಡ್ತೇನೆ